ಇವತ್ತಿನ ವಿಡಿಯೋದಲ್ಲಿ ಸ್ಕಂದಮಾತಾ ದೇವಿಯ ಪೂಜೆಯ ವಿಧಾನದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕಂದಮಾತಾ ದೇವಿಯ ಪೂಜೆಗೆ ಶುಭ ಮುಹೂರ್ತ ಆದರೂ ಯಾವುದು, ನಾಳೆಯ ಬಣ್ಣ ಯಾವುದು, ನೈವೇದ್ಯ ಏನಿಡಬೇಕು, ಮತ್ತು ಸ್ಕಂದಮಾತಾ ದೇವಿಯ ಕಥೆ ಆದರೂ ಯಾವುದು, ಎಲ್ಲನೂ ಕೂಡ ತಿಳ್ಕೊಳ್ಳೋಣ ಬನ್ನಿ. ಸ್ಕಂದಮಾತಾ ದೇವಿಯ ವಿಶೇಷವಾದ ನೈವೇದ್ಯ ಆದರೂ ಯಾವುದು, ಈ ನೈವೇದ್ಯವನ್ನು ಎಷ್ಟು ಇಡಬೇಕು, ಈ ನೈವೇದ್ಯ ಇಡೋದ್ರಿಂದ ನಮಗೆ ಏನೆಲ್ಲ ಫಲಗಳು ಸಿಗುತ್ತೆ ಎಲ್ಲನೂ ಕೂಡ ತಿಳ್ಕೊಳ್ಳೋಣ ಬನ್ನಿ. ನವರಾತ್ರಿಯ 5ನೇ ದಿನ ದುರ್ಗಾದೇವಿಯ 5ನೇ ರೂಪವಾದ ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡ್ತೀವಿ. ಸ್ಕಂದಮಾತಾ ಅನ್ನೋದು ಹೆಸರು ಈ ದೇವಿಗೆ ಯಾಕೆ ಬಂತು ಅನ್ನೋ ಕಥೆನೂ ಕೂಡ ಕೇಳೋಣ. ತಾರಕಾಸುರನು ಬ್ರಹ್ಮನ ವರಬಲದಿಂದ ಕೊಬ್ಬೇರಿರ್ತಾನೆ. ಶಿವ ಪಾರ್ವತಿಯರ ಕಂದನಿಂದ ತನಗೆ ಮರಣ ಅನ್ನೋದು ವರವನ್ನು ಪಡೆದಿರ್ತಾನೆ. ಹಾಗಾಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅವನಿಗೆ ಗೊತ್ತಿರುತ್ತೆ. ಆದರೆ ಶಿವಪಾರ್ವತಿ ಮದುವೆ ಆದ ಬಳಿಕ ಕಾರ್ತಿಕೇಯನ ಜನ್ಮವಾಗುತ್ತೆ. ಭಗವಾನ್ ಸ್ಕಂದನ ಮಾತೆಯಾಗಿ ದುರ್ಗೆಯು ಅವತರಿಸಿದ್ದರಿಂದ ಸ್ಕಂದಮಾತಾ ಎಂದು ಪ್ರಸಿದ್ಧರಾಗ್ತಾರೆ. ಪಾರ್ವತಿ ಹಾಗೂ ಶಿವನ ಮದುವೆ ಆದ ಬಳಿಕ ಸ್ಕಂದನ ಜನ್ಮ ಆಗುತ್ತೆ. ಷಣ್ಮುಖನನ್ನೇ ತಮ್ಮ ದೇವಾ ಸೈನ್ಯಕ್ಕೆ ದೇವತೆಗಳು ಸೇನಾಧಿಪತಿಯಾಗಿ ಮಾಡ್ಕೊಳ್ತಾರೆ. ದೇವಿಯು ಸೇರಿದಂತೆ ಸರ್ವರು ಈತನಿಗೆ ತಮ್ಮ ಶಕ್ತಿಯನ್ನು ನೀಡ್ತಾರೆ. ಸ್ಕಂದನ ದೇವಾಸೇನ ಸಮೇತನಾಗಿ ತೆರಳಿ ತಾರಕಾಸುರನನ್ನ ಘೋರ ಯುದ್ಧದಲ್ಲಿ ಕೊಂದಾಕ್ತಾರೆ. ಹೀಗೆ ಜಗತ್ ಕಲ್ಯಾಣಕಾರನಾದ ಸ್ಕಂದನನ್ನು ಹೆತ್ತುಕೊಟ್ಟ ಈಕೆಗೆ ಸ್ಕಂದಮಾತೆ ಎಂಬ ಹೆಸರು ಬಂತು. ಮಗನಾದ ಸ್ಕಂದನು ತೊಡೆಯ ಮೇಲೆ ಕೂರಿಸ್ಕೊಂಡು ದುರ್ಗಾದೇವಿಯು ಈ ಅವತಾರ ಅತ್ಯಂತ ಪವಿತ್ರ ಹಾಗೂ ಅದ್ಭುತ ರೂಪ ಅಂತ ಹೇಳಲಾಗುತ್ತೆ. ಸ್ಕಂದಮಾತೆಯ ಬುಧಗ್ರಹದ ಮೇಲೆ ಆಧಿಪತ್ಯವನ್ನು ಸಾಧಿಸ್ತಾರೆ. ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ದೇವಿಯು ಹೆಸರು, ಸಂಪತ್ತು ಹಾಗೂ ಸಮೃದ್ಧಿಯನ್ನು ನೀಡ್ತಾರೆ. ಜನ್ಮ ಕುಂಡಲಿಯಲ್ಲಿ ಬುಧಗ್ರಹದ ಏನಾದರೂ ದೋಷ ಇದ್ದರೆ ದೇವಿ ಅದನ್ನು ನಿವಾರಿಸ್ತಾರೆ. ಸ್ಕಂದಮಾತೆಗೆ 4 ಭುಜಗಳಿದ್ದು ಒಂದು ಕೈಯಲ್ಲಿ ಸ್ಕಂದನನ್ನು, 2 ಕೈಯಲ್ಲಿ ಕಮಲದ ಹೂವನ್ನು ಹಿಡಿದಿರ್ತಾರೆ. ಇನ್ನೊಂದು ಹಸ್ತವು ಅಭಯ ಮುದ್ರೆಯಲ್ಲಿರುತ್ತೆ. ಸದಾ ತನ್ನ ಭಕ್ತರಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಇವರ ಶರೀರದ ಬಣ್ಣ ಸಂಪೂರ್ಣವಾಗಿ ಬೆಳ್ಳಗಿದ್ದು ಕಮಲದ ಆಸನದ ಮೇಲೆ ವೀರಾಜಮಾನಳಾಗಿ ಕೂತಿರ್ತಾರೆ. ಈ ಕಾರಣಕ್ಕೇ ಇವರನ್ನು ಪದ್ಮಾಸನಾ ದೇವಿ ಅಂತಲೂ ಕರೆಯಲಾಗುತ್ತೆ. ಸ್ಕಂದಮಾತೆಯ ವಾಹನ ಸಿಂಹ. ಇನ್ನು ಸ್ಕಂದ ಅಂದರೆ ಸುಬ್ರಹ್ಮಣ್ಯೇಶ್ವರ. ಇವರನ್ನು ಕಾರ್ತಿಕೇಯ ಅಂತಲೂ ಕರೀತಾರೆ. ತಾರಕಾಸುರನ ಸಂಹಾರಕ್ಕಾಗಿ ಕಾರ್ತಿಕೇಯನ ಜನ್ಮವಾಗುತ್ತೆ. ಲೋಕ ಕಲ್ಯಾಣಕ್ಕಾಗಿ, ದುಷ್ಟ ಶಕ್ತಿಗಳ ಸಂಹಾರಕ್ಕಾಗಿ ಕಾರ್ತಿಕೇಯನಿಗೆ ಜನ್ಮ ಕೊಟ್ಟ ಕಾರಣ ಮಗನ ಹೆಸರಿನಿಂದಲೇ ಈ ದೇವಿ ಗುರುತಿಸಲ್ಪಟ್ಟಿತು. ಸ್ಕಂದಮಾತಾ ದೇವಿಯು ತನ್ನ ಭಕ್ತರನ್ನು ಸ್ವಂತ ಮಕ್ಕಳಂತೆ ರಕ್ಷಣೆ ಮಾಡ್ತಾರೆ. ಪ್ರೀತಿ ವಾತ್ಸಲ್ಯವನ್ನು ನೀಡ್ತಾರೆ. ಸ್ಕಂದಮಾತಾ ದೇವಿಯನ್ನು ಪೂಜೆ ಮಾಡೋದ್ರಿಂದ ಜೀವನದಲ್ಲಿನ ನಕಾರಾತ್ಮಕತೆ ದೂರ ಆಗುತ್ತೆ.
ಅಪೇಕ್ಷಿತ ಫಲಗಳು ತುಂಬ ಬೇಗನೆ ಸಿಗುತ್ತೆ. ಅಂದರೆ ನಾವು ಇಷ್ಟಪಟ್ಟಂಥ ಎಲ್ಲ ಕೆಲಸ ಕಾರ್ಯಗಳು ನೀವೇನು ಬಯಸಿದ್ರೂ ಅದೆಲ್ಲವೂ ಕೂಡ ನಮಗೆ ತುಂಬ ಬೇಗನೆ ಸಿಗುತ್ತೆ ಅನ್ನೋ ಅರ್ಥ. ಅಲ್ಲಿಗೆ ಎಲ್ಲ ಕಾರ್ಯಗಳು ಕೂಡ ಯಶಸ್ಸನ್ನು ಪಡಿಬೋದು. ಶ್ರದ್ಧಾ ಭಕ್ತಿಯಿಂದ ಸ್ಕಂದಮಾತಾ ದೇವಿಯನ್ನು ನಾವು ಪೂಜೆ ಮಾಡೋದ್ರಿಂದ ಮೋಕ್ಷವನ್ನು ಕೂಡ ಪಡ್ಕೋಬೋದು. ದುರ್ಗಾದೇವಿ 5ನೇ ಅವತಾರ ಕಾರ್ತಿಕೇಯನ ತಾಯಿ ಆಗಿರೋದ್ರಿಂದ ಆಕೆಯನ್ನು ಸ್ಕಂದಮಾತಾ ಅಂತ ಕರೆಯಲಾಗುತ್ತೆ. ಇನ್ನು ನಾಳೆಯ ಪೂಜೆಗೆ ಶುಭ ಮುಹೂರ್ತ ಅಂತ ಅಂದರೆ ಬೆಳಗ್ಗೆ 8:20 ತನಕ ಪಂಚಮಿ ತಿಥಿ ಇರುತ್ತೆ. ಹಾಗಾಗಿ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಳೆಯ ಪೂಜೆನ ಮಾಡ್ಕೋಬೋದು. ಅಂದರೆ ಬೆಳಗ್ಗೆ 4:30 6:30 ತನಕ ಪೂಜೆಗೆ ಅತ್ಯಂತ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಬೆಳಗಿನ ಪೂಜೆನ ಮಾಡ್ಕೊಳ್ಳಿ. ಇನ್ನು ಸಂಜೆ ಪೂಜೆ ಮಾಡೋರು ಸಂಜೆ 5:30 7:40 ತನಕ ಸಂಜೆಯ ಪೂಜೆನ ಮಾಡ್ಕೋಬೋದು. ಬೆಳಗ್ಗೆ 4:30 6:30 ತನಕ ಪೂಜೆಗೆ ಅತ್ಯಂತ ಶುಭ ಮುಹೂರ್ತ ಇರುತ್ತೆ. ಬೆಳಗ್ಗೆ ಮಾಡೋರು ಮಾಡ್ಬೋದು ಪೂಜೆಯನ್ನು. ಇನ್ನು ಸಂಜೆ ಮಾಡ್ಕೊಳ್ಳೋ ಅಂಥವ್ರು 5:30 7:40 ತನಕ ನೀವು ಪೂಜೆಯನ್ನು ಮಾಡ್ಕೋಬೋದು. ನಾ ಆಗಲೇ ಹೇಳ್ದಂಗೆ ಈ ದಿನದ ವಿಶೇಷವಾದ ನೈವೇದ್ಯ ಯಾವುದು ಅಂತ ಅಂದರೆ ಬಾಳೆಹಣ್ಣು. ಬಾಳೆಹಣ್ಣನ್ನು ಈ ದಿನ ನೈವೇದ್ಯವಾಗಿ ಇಡಬೇಕು. ಯಾವಾಗಲೂ ಅಷ್ಟೇ 6 ಬಾಳೆಹಣ್ಣನ್ನು ನೈವೇದ್ಯಕ್ಕೆ ಇಡಬೇಕು. ಯಾವಾಗಲೂ ಅಷ್ಟೇ ನೀವು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದರೂ ಕೂಡ ನೀವು ಅಲ್ಲಿ ಏನೇ ಕೊಡೋದಿದ್ರೂ ಕೂಡ 6 ಸಂಖ್ಯೆಯಲ್ಲಿ ಇರಬೇಕು. ಮಕ್ಕಳ ಫಲಕ್ಕಾಗಿ ನಾಳೆ ತಪ್ಪದೆ ಸ್ಕಂದ ಮಾತೆಯ ಪೂಜೆಯನ್ನು ಮಾಡ್ಕೋಬೇಕು. ಇನ್ನು ಕಂಕಣ ಭಾಗ್ಯಕ್ಕೆ ಇನ್ನು 2 ದಿನ ಪಂಚಮಿ ಮತ್ತು ಷಷ್ಠಿ ದಿನ ನಾಗರಕಲ್ಲುಗಳಿಗೂ ಕೂಡ ಸುಬ್ರಹ್ಮಣ್ಯೇಶ್ವರನಿಗೆ ಪೂಜೆ ಮಾಡೋದ್ರಿಂದ ಈ ನವರಾತ್ರಿಯಲ್ಲಿ ತುಂಬ ಬೇಗನೆ ಫಲ ಸಿಗುತ್ತೆ. ನಾಳೆಯ ಬಣ್ಣ ಬೂದು ಬಣ್ಣ ಅಂದರೆ ಗ್ರೇ ಕಲರ್. ಇನ್ನು ಪೂಜೆಗೆ ದಾಸವಾಳ ಮತ್ತು ಕೆಂಪು ಹೂಗಳು ಉಪಯೋಗಿಸ್ಕೋಬೋದು. ಕೆಂಪು ದಾಸವಾಳ, ಕೆಂಪು ಹೂನ ನಾಳೆಯ ಪೂಜೆಗೆ ಉಪಯೋಗಿಸ್ಕೋಬೋದು. ಹಾಗೆಯೇ ನೈವೇದ್ಯಕ್ಕೆ 6 ಬಾಳೆಹಣ್ಣು, ಗೋಧಿ ಪಾಯಸ, ಆದರೆ ಪಂಚಕಜ್ಜಾಯ, ಇದರಲ್ಲಿ ಯಾವುದಾದ್ರೂ ಸರಿ ನಿಮ್ಮ ಶಕ್ತಿಗೆ ಅನುಸಾರ ನೀವು ಮಾಡಿಕೊಂಡು ನೈವೇದ್ಯವನ್ನು ಮಾಡ್ಕೋಬೋದು. ಇನ್ನು ಈ ದೇವಿಯ ಮಂತ್ರ ಓಂ ದೇವಿ ಸ್ಕಂದ ಮಾತೆಯೇ ನಮಃ ಅಂತ 108 ಸಲ ಹೇಳ್ಕೊಳ್ಳಿ. ನೀವು ಬೇರೆ ಬೇರೆ ಮಂತ್ರ ಸ್ತೋತ್ರಗಳನ್ನು ಹೇಳ್ತಾ ಇದ್ದೀರಾ ಅಂತ ಅಂದರೆ ಬರೀ 12 ಸಲ ಹೇಳ್ಕೊಳ್ಳಿ. ನೀವು ಯಾವುದನ್ನು ಹೇಳ್ತಿಲ್ಲ, ಆಯಾ ದಿನದ ದೇವಿಯ ಮಂತ್ರಗಳನ್ನು ಮಾತ್ರ ಪಠನೆ ಮಾಡ್ತಾ ಇದ್ದೀವಿ ಅಂತ ಅನ್ನೋರು 108 ಸಲ ಹೇಳ್ಕೋಬೇಕು. ಇನ್ನು ಬೇರೆ ದುರ್ಗಾ ಮಂತ್ರಗಳು ಸ್ತೋತ್ರಗಳು ಹೇಳ್ತಾ ಇದ್ದೀರಾ ಅಂತ ಅಂದರೆ 12 ಸಲ ಹೇಳಿದ್ರು ಸಾಕು. ಇದಿಷ್ಟು ಕೂಡ ನವರಾತ್ರಿಯ 5ನೇ ರೂಪವಾದ ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡುವಂಥ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.